ಮೊದಲನೇ ಕಡ್ಡಿಗೆ ಯಾವ ರೀತಿ ಫಲವತ್ತಾಗಿ ಬರ್ತಾ ಇದೆ ಅಂತ ನಾವ್ ಹೇಳ್ದಲ್ಲ, ಕಡ್ಡಿ ಇಲ್ಲೇ ಇಟ್ಟಿದ್ವಿ, ಇಲ್ಲೇ ಕಡ್ಡಿ ಇದೆ ನೋಡಿ ಯಾವ ರೀತಿ ಬಂದಿದೆ ಅಂತ.
ಅದು ಮೊದಲನೇ ಕಡ್ಡಿ ಸರ್ ಅದು.
ಸರ್ ಮೊದಲನೇ ಕಡ್ಡಿ ನೋಡಿ ಸರ್ ಹೆಂಗ್ ಹೊಡಿತಾ ಇದೆ ಚಿಗುರು. ಈಗ ಒಂದೇ ಕಡ್ಡಿ ಏನ್ ಸರ್ ಬನ್ನಿ ಸರ್ ಹೋಗ್ಲಿ.
ಅದು ಒಂದೇ ಕಡ್ಡಿ. ಹಾ ಹಾ
1 2 3 4 5 5 6 7 8 9 10 10 11 12 13. ಇದು ರೆಡ್ ನೇಪಿಯರ್ ಕಟಿಂಗ್ಸ್ ಆಗ್ತಿರೋದು ನೋಡ್ತಾ ಇರೋ ನೀವೇ ಕಣ್ಣಾರೆ ಯಾವ ರೀತಿ ಇದೆ ಅಂತೆಲ್ಲ ನೋಡಿ ಹಂಗಿದೆ ಕಡ್ಡಿಗಳು.
ಹಾ ಸರ್.
ನಮಸ್ಕಾರ ಸರ್.
ಸರ್ ಒಂದ್ ಸ್ವಲ್ಪ ನಿಮ್ ಕಿರು ಪರಿಚಯ ಮಾಡ್ಕೊಡ್ತೀರಾ?
ಸರ್ ನಮ್ಮ ಹೆಸರು ಓಂಕಾರ ಅಂತ.
ಹಾ,
ತುಮಕೂರು ಜಿಲ್ಲೆ ಶಿರಾ ತಾಲೂಕ್ ಶಿವನಾಯನಪಾಳ್ಯ ಎನ್ನುವ ಕುಗ್ರಾಮ ಒಂದು, ಖಾಲಿ 50 ಮನೆ ಇರೋ ಗ್ರಾಮ. ನಾವು ಮೂಲತಃ ಕೃಷಿಕರು. ನಮ್ಮ ವೃತ್ತಿ ಬಂದು BMTCಯಲ್ಲಿ ನಿರ್ವಾಹಕನಾಗಿ ಕರ್ತವ್ಯ ಮಾಡ್ತಾ ಇದ್ದೆ ನಾವು. ಪ್ರವೃತ್ತಿಯಲ್ಲಿ ವೀಕೆಂಡ್ ಕೃಷಿಕ ಅಂದರೆ ಅಗ್ರಿಕಲ್ಚರ್ ಬೇಸ್ಡ್. ನಾವು ಕುರಿ, ಹಸು, ಮೇಕೆ ಸಾಕಾಣಿಕೆ ಮಾಡ್ತಾ ಇದ್ವಿ. ನಮ್ಮಲ್ಲಿ ಹಲವಾರು ಮೇವಿನ ತಳಿಗಳಿದ್ದಾವೆ. ಈಗ ಎಂಟೈರ್ ಕರ್ನಾಟಕ 5 ಮೇವಿನ ತಳಿ ಸಪ್ಲೈ ಮಾಡ್ತಾ ಇದ್ವಿ. ಅದರಲ್ಲಿ ಕೆಲವೊಂದು ವಿಶೇಷವಾಗಿ ತಳಿಗಳನ್ನ ನಾವು ಡೆವಲಪ್ ಮಾಡಿದ್ವಿ. ಅದರಲ್ಲಿ one of the red Napier ಅಂತ ಇದು ಬಂದು ಆಸ್ಟ್ರೇಲಿಯಾದಿಂದ ನಾವು ಇಂಪೋರ್ಟ್ ಮಾಡಿಸಿ ಬೆಳೆಸಿರೋ ಕಡ್ಡಿ. ಈ ಕಡ್ಡಿಗಳನ್ನ ಎಂಟೈರ್ ಕರ್ನಾಟಕ ನಾವು ಡಿಸ್ಟ್ರಿಬ್ಯೂಟ್ ಕೊಡ್ತೀವಿ. ಕಟಿಂಗ್ ಮಾಡಿದ ನಂತರ ಜಸ್ಟ್ ಒಂದು ಡೇಗೆ ಡಿಸ್ಪ್ಯಾಚ್ ಕೊಡ್ತೀವಿ. ನೋಡಿ ಈ ಕಡ್ಡಿ ಬಂದು ಮಿನಿಮಮ್ 12ರಿಂದ 15 ಅಡಿ ಬರುತ್ತೆ. ವಾರ್ಷಿಕವಾರು 150ರಿಂದ 200 ಟನ್ ಬರುತ್ತೆ ಇದು. ಇದು ಕುರಿ, ಮೇಕೆ, ಹಸು, ಎಮ್ಮೆ, ದನ ಎಲ್ಲದಕ್ಕೂ ಕೂಡ ಬಳಸ್ಕೋಬಹುದು. ನೋಡಿ ಈಗ ಒಂದು 7 ಅಡಿ ಬಂದೇ ಸರ್ ಎಲ್ಲ ಕಡ್ಡಿಗಳು ತುಂಬಾ ಬಲಿತವೆ ಅಂತಾರೆ. ನಿಮಗೆ ಲೈವ್ ಅಲ್ಲಿ ತೋರಿಸ್ತಾ ಇದೀವಿ ನೋಡಿ. 7 ಅಡಿ ಬಂದ್ರೆ ಅದ್ ಹೆಂಗ್ ಬಡ್ಡಿ ಬರುತ್ತೆ, ಬಲಿತ ಕಡ್ಡಿಗಳು ನೋಡಿ ಸರ್. ಎಲ್ಲ ಫುಲ್ ನೋಡಿ, ಒಂದೊಂದ್ ಕಡ್ಡಿ ಎಷ್ಟು ಬುಡ ಇದೆ ನೋಡಿ. ಇದು ನಾವು ತೋರ್ಸಿದ್ವಲ್ಲ, ಇದು ಜಸ್ಟ್ ಒಂದ್ ಕಡ್ಡಿ ಇದು ಬುಡ.
ಒಂದೇ ಕಡ್ಡಿ ಇದೆ ಸರ್ ಇದೆಲ್ಲ?
ಹೌದು ಸರ್, ಇದೆಲ್ಲ ಒಂದೇ ಕಡ್ಡಿ ನೋಡಿ, ನೀವೇ ನೋಡಿ ಸರ್, ನಾವ್ ಹೇಳೋದಲ್ಲ, ಒಂದೇ ಕಡ್ಡಿಯ ಬುಡ ಇದು. ಕನಿಷ್ಠ 100, 120, 150 ಲೆಕ್ಕಾಚಾರಕ್ಕೆ ಬರುತ್ತೆ ಸರ್ ಇದು. ಈ ಕಡ್ಡಿಗಳು ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಬೋದು. ಬಿಫೋರ್ ಬುಕಿಂಗ್ ಯಾವುದೇ ಕಾರಣಕ್ಕೂ ನಾವು ಕಟಿಂಗ್ಸ್ ಮಾಡಿ ಮೂವ್ ಮಾಡಲ್ಲ ಕಡ್ಡಿನ. ಬುಕ್ ಮಾಡಿ ನಮ್ಮ ಪೇಮೆಂಟ್ ಮಾಡಿದ್ರೆ ಕಳ್ಸ್ಕೊಡ್ತೀವಿ ಸರ್.
ಸರ್ ಮಿನಿಮಮ್ ಎಷ್ಟು ಕಡ್ಡಿ ಬುಕ್ ಮಾಡಬೇಕು?
ಸರ್ ಮಿನಿಮಮ್ 500 ಕಡ್ಡಿಯಿಂದ ಎಷ್ಟು ಕಡ್ಡಿ ಬೇಕಾದ್ರೆ ಬುಕ್ ಮಾಡ್ಬೇಕು ಸರ್.
ಹಾ
ಅವ್ರ ನಿಯರೆಸ್ಟ್ ತಾಲೂಕಿಗೆ ಬಸ್ ಮುಖಾಂತರ, private bus, KSRTC cargo, VRL, Navata transport ಎಲ್ಲ ಮುಖಾಂತರ ಕಳ್ಸ್ಕೊಡ್ತೀವಿ. ಈಗ ಎಂಟೈರ್ ಇಂಡಿಯಾ ಕೂಡ ಡಿಸ್ಪ್ಯಾಚ್ ಕೊಡ್ತೀವಿ ನಾವು ಟ್ರೈನ್ ಮುಖಾಂತರ.
ಸರ್, ರೈತರು ತಗೊಂಡೋಗಿ ಎಷ್ಟು ದಿನಕ್ಕೆ ನಾಟಿ ಇದು ನೆಡಬೇಕಾಗುತ್ತೆ?
ಸರ್ ರೈತರು ತಗೊಂಡೋದಾಗ ಇವಾಗ ನಾವು ಇದು ಕಟ್ಟಿಂಗ್ ಮಾಡಿ ಇಮಿಡಿಯೇಟ್ಲಿ ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ತೀವಿ, ಕಳ್ಸಿದ್ವಿ ನೋಡಿ ಅಂತ. ಅವ್ರು ತಗೊಂಡೋಗಿ ನೆಕ್ಸ್ಟ್ ಡೇ ನಾಟಿ ಮಾಡ್ಕೊಂಡು ನಡೀತೆ, ಒಂದ್ 2-3 ದಿನ ಇಟ್ಕೊಂಡು ಕೂಡ ನಡೆಯುತ್ತೆ, ಸಮಸ್ಯೆ ಏನಿಲ್ಲ.
ಸರ್ ಇದನ್ನ ನೀವು ಆಸ್ಟ್ರೇಲಿಯಾದಿಂದ ತರಿಸಿದೀನಿ ಅಂದ್ರಿ, ಈಗ ತರಿಸಿ ಎಷ್ಟು ವರ್ಷ ಮಾಡ್ತಿದ್ದೀರಾ ಸರ್?
ಸರ್ ಇದು 2019 ಕೊರೋನಾ ಟೈಮಲ್ಲಿಂದ ನಾವು ಮಾಡ್ತಾ ಇದ್ವಿ ಇದು ವ್ಯವಹಾರ ಅಂತ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಈಗ ಆಲ್ರೆಡಿ ಇದು ಹಾಕಿ 5-6 ವರ್ಷ ಆಯ್ತು ಸರ್. ಈಗ 2-3 ವರ್ಷಕ್ಕೆ ಹಾಳಾಗೋಗುತ್ತೆ ಸರ್ ಅಂತ ನೋಡಿ ಸರ್. ಈಗ ಕಣ್ಣಾರೆ ಕಾಣ್ತಾ ಇದೆಯಲ್ಲ ನಿಮಗೆ ಎಷ್ಟು ವರ್ಷ ಇದೆ ಅಂದ್ರೆ ಯಾವ ರೀತಿ ಇದೆ ಅಂತ. ಯಾವ್ದಾದ್ರು ಉಳಿಯಲ್ಲ ಕೊಳಿಯಲ್ಲ, ಅಷ್ಟು ಅತ್ಯುತ್ತಮವಾಗಿ ಬರುತ್ತೆ ಇದು ಮೇವು. ಹೆವಿ ಸ್ವೀಟ್ ಕಂಟೆಂಟ್ ಇದೆ ಸರ್ ಇದರಲ್ಲಿ.
ಸರ್ ಈಗ ಕಡ್ಡಿ ನೆಟ್ಟು ಎಷ್ಟು ದಿನಕ್ಕೆ ಬರುತ್ತೆ ಸರ್?
ಸರ್ ಮೊದಲನೇ ಕಡ್ಡಿ ನಾಟಿ ಮಾಡಿ 30 ದಿನಕ್ಕೆ ಈ ತರ ಇರುತ್ತೆ.
ಹಾಂ 30 ದಿವಸದ ಸರ್ ಇದು?
ಕಡ್ಡಿ ನಾಟಿ ಮಾಡಿ ಮೊದಲ 30 ದಿನ, 30 ದಿನಕ್ಕೆ ಈ ತರ ಚಿಗುರಿ ಇರುತ್ತೆ.
ಹಾಂ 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 ಸರ್.
ಇದನ್ನ ನಾವು ಉಳುಮೆ ಮಾಡ್ಕೋಬೇಕು. ಬನ್ನಿ ಸರ್ ತೋರಿಸ್ತೀನಿ ಇನ್ನೊಂದು ಲ್ಯಾಂಡ್.
ಹಾಂ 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 ಹಾಂ
ಇದು 30 ದಿನ, 30 ದಿನ ನಂತರ ಯಾವ ರೀತಿ ಇರುತ್ತೆ ನಿಮ್ಗೆ ಅಂತ.
ಹಾಂ
ಇದು ಬಂದು 30 ದಿನ ಆದ್ಮೇಲೆ ಜಸ್ಟ್ 8 ದಿನ ಆಗಿರೋದು.
ಹಾಂ ಹಾಂ
ಲಾಸ್ಟ್ ವೀಕ್ ನಾವು ಕ್ಲೀನ್ ಮಾಡಿ ಈ ತರ ಬದುಗಳು ಮಾಡಿ ಗೊಬ್ಬರ ಎಲ್ಲ ಹಾಕಿದೀವಿ.
ಹಾಂ
ಜಸ್ಟ್ 8 ದಿನಕ್ಕೆ ವಿತಿನ್ 15 ಡೇಸ್ಗೆ ಇದು ಕಟಾವಿಗೆ ಬರುತ್ತೆ ನಮಗೆ.
ಹಾಂ ಹಾಂ. ಅಂದರೆ ಈಗ 30 ದಿವಸ ಆಗಿದೆ ಅದು.
ಯಾವುದೇ ರೀತಿ ಸಮಸ್ಯೆ ಇರಲ್ಲ. 30 ದಿನ ಇದೆ, ಅದ್ರ ಮೇಲೆ 8 ದಿನ, 38 ದಿನ ಇದು.
ಹಾಂ, 38 ದಿವಸ ಸರ್. ಇನ್ನು ಎಷ್ಟು ದಿನ ಕಟಾವು ಬರುತ್ತೆ?
ಸರ್, ಇನ್ನು ಮ್ಯಾಕ್ಸಿಮಮ್ 15 to 20 days ಬರುತ್ತೆ ಸರ್.
ಹಾಂ ಹಾಂ ಹಾಂ
ಇದು ಬಂದು ಒಂದ್ಸಲಿ ಕಟಿಂಗ್ ಮಾಡಿದ ನಂತರ 45 ಡೇಸಿಗೆ ಬರುತ್ತೆ ಇದು.
ಹಾಂ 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 ಹಾಂ.
ಇದು ಆಲ್ರೆಡಿ 30 ದಿನ ಆಗಿದೆ. ಕಟಿಂಗ್ ಮಾಡಿ 30 ದಿನ ಅಷ್ಟೇ ಇದು. ಇನ್ನು ಈಗಲೇ ಕಟಿಂಗ್ ಮಾಡ್ಬೋದು, ಬೇಕಾದ್ರೆ ಇನ್ನೊಂದು ವಾರ ಬಿಟ್ಟು ಬೇಕಾದ್ರೆ ಕಟಿಂಗ್ ಮಾಡ್ಬೋದು ನೀವು,
ಇನ್ನೊಂದು ವಾರ ಬಿಟ್ಟು ಬೇಕಾದ್ರೆ ಮಾಡ್ಬೋದು.
ಮಾಡ್ಬೋದು. ಕಡ್ಡಿಗಳಿಲ್ಲ, ಬರ್ರೇ ಎಲೆ ಮೇಲೆ ಇರುತ್ತೆ, ಗರಿ ಮೇಲೆ ಫುಲ್ಲು.
ಹಾಂ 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 ಹಾಂ
ನೋಡಿ ಸರ್ ಹೆಂಗಿದೆ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ ಈಗ ಒಂದು ಕಡ್ಡಿಗಳು ನೋಡಿ ಸರ್, ನಾವ್ ಹೇಳೋದಲ್ಲ, ಈ ರಸವತ್ತಾದ ಮೇವುಗಳು ತಿಂದ್ರೆ ಹಸು, ಕುರಿ, ಮೇಕೆ, ಎಮ್ಮೆ ಹಾಲಿನ ಇಳುವರಿಯಲ್ಲಿ ಅತ್ಯಧಿಕ ಹೆಚ್ಚಳವಾಗುತ್ತೆ.
ಹಾಂ ಹಾಂ. ಹೌದೌದು. ಅಂದರೆ ಒಳ್ಳೆ
ನೋಡಿ ಸೇಮ್ ಟು ಸೇಮ್ ಕಬ್ಬು.
ಕಬ್ಬು ಸರ್.
ಅದು ನೋಡಿ ಸರ್ ಹೆಂಗೆ ನೀರಿನ ಅಂಶ ಇದೆ
ಹಾಂ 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 ಸರ್. ಹಾಂ ಸರ್, ಸೇಮ್ ಕಬ್ಬಿದ್ದಂಗೆ ಐತೆ.
sir. Heavy taste sir, next level taste. ಈ ನಾರ್ಮಲ್ ಲೋಕಲ್ ನೇಪಿಯರ್ಗಿಂತ ಈ ನೇಪಿಯರ್ ಹಾಕಿದ್ರೆ 10 ಲೀಟರ್ ಕರಿಯೋ ಹಸು ಕೂಡ 2 ಲೀಟರ್ ಜಾಸ್ತಿ ಕರಿಯುತ್ತೆ, 12 ಲೀಟರ್.
ಹಾಂ
ನೀವು ಬೂಸದ ಪ್ರಮಾಣ ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾ ನೀವು.
ಹೌದು ಸರ್, ಸೇಮ್ ಕಬ್ಬೆ.
ಯಾಕಂದ್ರೆ ಇದು ರಿಯಾಲಿಟಿ ಮುಖ್ಯ ಸರ್.
ಹೌದೌದು ಸರ್. ಈಗ ಇದಕ್ಕೆ ನಮ್ಮ ರೈತರು ತಗೊಂಡೋಗಿ ನೆಟ್ಟಿಗೆ ಗೊಬ್ಬರ, ಮೆಡಿಷನ್ನು ಮತ್ತೆ ಔಷಧಿ ಏನಾರ ಹೊಡಿಬೇಕಾಗುತ್ತಾ ಸರ್?
ಸರ್, ಔಷಧಿ ಅಂತ ಯಾವುದೇ ಕಾರಣಕ್ಕೂ ಸಿಂಪಡಣೆ ಮಾಡೋ ಅವಶ್ಯಕತೆ ಇಲ್ಲ. ಒನ್ ಟೈಮ್ ನಾಟಿ ಮಾಡಿ ಮಿನಿಮಮ್ 10 ವರ್ಷ ಬರುತ್ತೆ. ಇದಕ್ಕೆ ಔಷಧಿ ಸಿಂಪಡಣೆ ಮಾಡೋಕೆ ಅವಶ್ಯಕತೆ ಇಲ್ಲ. ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು.
ಹ್ಞೂ
ಈ ಪ್ರತಿ ಒಂದು ಮಾಹಿತಿ ಕೂಡ ನಾವು ಸಂಪೂರ್ಣವಾಗಿ ಡೀಟೇಲ್ಸ್ ತಿಳಿಸ್ಕೊಡ್ತೀವಿ ನಮ್ಮ ರೈತರಿಗೆ, ಯಾವ ರೀತಿ ಮೇಂಟೈನ್ ಮಾಡಬೇಕು.
ಸರ್.
ಈಗ ಒಂದ್ಸರಿ ನಮ್ಮ ಹತ್ರ ಬುಕ್ ಮಾಡಿ ನಮ್ಮ ಹತ್ರ ನಂಬರ್ ಸೇವ್ ಆದ್ರೆ ಅವ್ರ ಲೈಫ್ ಟೈಮ್ ಯಾವಾಗಲೇ ಫೋನ್ ಮಾಡಿ ಸರ್ ಈ ಥರ ಇದೆ, ಈ ಥರ ಮಾಡಬೇಕು ಅಂತ ಕೂಡ ನಾವು ಮಾಹಿತಿ ಕೊಡ್ತಾ ಇರ್ತೀವಿ.
ಸರ್, ರೈತರು ಇದನ್ನ ತಗೊಂಡೋಗಿ ಬೆಳ್ಕೊಂಡು ತನ್ನ ಕುರಿಗೆ ಅಥವಾ ಹಸುಗಳಿಗೆ ಹಾಕೊಂಡು ಮಾರಾಟನೂ ಮಾಡ್ಕೋಬೋದಲ್ಲ ಸರ್ ಬೇಕಾದ್ರೆ?
ಖಂಡಿತ ಮಾಡ್ಕೋಬೋದು ಸರ್, ಈಗ ಖಂಡಿತ ಮಾರಾಟ ಮಾಡ್ಕೋಬೋದು ರೈತರುಗಳು. ಈಗ ಅವ್ರ ಹಸು ಆದ್ರೆ ಅವ್ರ ಹಸು, ಕುರಿ, ಮೇಕೆ, ದನ, ಎಮ್ಮೆ. ಈಗ ಎಕರೆಗೆ ಹಾಕೊಂಡ್ರೆ ನಾವು 15ರಿಂದ 20 ಹಸು ಮೇಂಟೈನ್ ಮಾಡ್ಬೋದು. 150ರಿಂದ 200 ಕುರಿ, ಮೇಕೆ ಮೇಂಟೈನ್ ಮಾಡ್ಬೋದು. ಬೇಕಾದ್ರೆ ರೈತರು ಕೂಡ ಒಂದ್ ಟನ್ನಿಗೆ 2,500 3,000 ಕೊಡ್ತಾವ್ರೆ, ಆ ತರ ಬೇಕಾದ್ರೆ ಮಾಡ್ಕೋಬಹುದು. CNG ಗ್ಯಾಸಿಗೆ ಹೋಗ್ತಾ ಇದೆ, ಬೇಕಾದ್ರೆ ಯಾವ ರೀತಿ ಬೇಕಾದ್ರೆ ಮಾಡ್ಕೋಬಹುದು. ಮೇಜರ್ ಆಗಿ ಕರ್ನಾಟಕ ನಮ್ಮ ರೈತರಿಗೆ ಮೇವಿನ ಸಮಸ್ಯೆಯಿಂದ ಶಾಶ್ವತವಾಗಿ ಮುಕ್ತಿ ಕಾಣಿಸ್ಬೇಕಂದ್ರೆ ನಮ್ಮ ಗುರಿ.
ಆಮೇಲೆ ರೈತರು ಬೇಸಿಗೆ ಕಾಲದಲ್ಲಿ ತಲೆ ಮೇಲೆ ಕೈ ಹೊತ್ಕೊಂಡು ಕುಂತ್ಕೊಂಡು ತಪ್ಪುತ್ತೆ, ಮೇವಿಲ್ಲ ನಾನು ಶೇಂಗಾ ಒಟ್ಟಾಗಬೇಕು, ಬಹಳ ರೇಟ್ ಹೇಳ್ತಾ ಇದಾರೆ ಅನ್ನೋದು ಅವ್ರ ಮನ್ಸಿಂದ ದೂರ ಆಗೋಗುತ್ತೆ ಸರ್ ಇದು.
ಹೌದು ಸರ್. ಸರ್, ಒಂದು ಲೋಡ್ ಶೇಂಗಾ ಒಟ್ಟು ಮಳೆಗಾಲ ಸೀಸನ್ ಅಲ್ಲಿ 10ರಿಂದ 12 ಸಾವಿರ ಇದೆ. ಅದೇ ಬೇಸಿಗೆ ಕಾಲ ಬಂದ್ರೆ 15,000, 20,000, 22, 25,000 ಹೋಗುತ್ತೆ. ಅದೇ ಒಂದು ಎಕರೆಗೆ ಇದನ್ನ ಹಾಕೊಂಡ್ರೆ ಸರಿ ಸುಮಾರು 180ರಿಂದ 200 ಟನ್ ಹೋಗುತ್ತೆ. ಲೆಕ್ಕ ಹಾಕಿ ಸರ್, 1 ಟನ್ ಎಷ್ಟು ಹಿಡಿಯುತ್ತೆ ಅಂತ ನೀವೇನೆ.
ಇದನ್ನ ಕುರಿಗಳಿಗೆ ಅಥವಾ ಹಸುಗಳಿಗೆ ಎರಡ್ ಟೈಮ್ ಕೊಟ್ಟು ರಾತ್ರಿ ಒಂದ್ ಟೈಮ್ ಅವ್ರು ಬೇಕಾದ್ರೆ ಚಕ್ಕೆ ಬೂಸ ಎಲ್ಲ ಬರುತ್ತಲ್ಲ, ಅದ್ ಕೊಟ್ಕೊಂಡು ಮೇಂಟೈನ್ ಮಾಡಿದ್ರು ಅವರಿಗೆ ಯಾವುದೇ ಮೇವಿನ ತೊಂದರೆ ಆಗಲ್ಲ.
ಸರ್ ದಿನಕ್ಕೆ 3 ಟೈಮ್ ಫುಡ್ ಕೊಡಬೇಕು ಮಾಮೂಲಿ, ಕುರಿ ಮೇಕೆ ಹಸುಗೆ ಆಗಲಿ 3 ಟೈಮಿಗೆ.
ಹಾ, ಹೌದು ಸರ್, ಹೌದು ಹೌದು. ಹಾ
ಇದು 60 to 70% ಅಂದ್ರೆ 2 ಟೈಮ್ ಇದು ಕೊಟ್ಟು 1 ಟೈಮ್ ಡ್ರೈ ಮೀಡಿಯಾ ಇದು ಕೊಟ್ಟರೆ ನಡೆಯುತ್ತೆ.
ಹಾ ಸರ್, ಯಾವತ್ತನ ಇದರಲ್ಲಿ ಪೌಷ್ಟಿಕಾಂಶ ಎಷ್ಟಿದೆ ಅಂತ ಚೆಕ್ ಏನಾನ ಮಾಡ್ಕೊಂಡಿದ್ದೀರಾ ಸರ್?
ಡ್ರೈ ಪೌಡರ್ ಅದು ಸರ್ ಮಾಡ್ಸಿದ್ವಿ ಸರ್.
ಮಾಡ್ಸಿದ್ದೀರಾ?
ಇದು ಮಿನಿಮಮ್ 18% ಇದೆ ಸರ್. ಈಗ ಯಾವುದೇ ನೇಪಿಯರ್ ಆಗಲಿ ಮ್ಯಾಕ್ಸಿಮಮ್ 14ರಿಂದ 22ವರೆಗೂ ಬರುತ್ತೆ.
ಹಾ ಹಾ
ಇದು ಬಂದು 18% ಇದೆ. ಫೈಬರ್ ಕಂಟೆಂಟ್ ಬಂದು 22, ಡೈಜೆಷನ್ ಕಂಟೆಂಟ್ ಬಂದು 24ರಿಂದ 26 ಇದೆ. ಯಾವುದೇ ನೇಪಿಯರ್ ಅದು 14ರಿಂದ 22, 24 ಹೈಯೆಸ್ಟ್ ಸರ್ ಪ್ರೋಟೀನ್ ಕಂಟೆಂಟು. ಈಗ ನೂರಾರು ತಳಿ ಇದಾವೆ ನೇಪಿಯರಲ್ಲಿ. ಸೂಪರ್ ನೇಪಿಯರ್ ಆಗ್ಬೋದು, ರೆಡ್ ಇರ್ಬೋದು, ತೈವಾನ್ ಇರ್ಬೋದು, ಮುಸ್ಕಿನ ಜೋಳ ಇರ್ಬೋದು, ಸ್ಮಾರ್ಟ್ ಇರ್ಬೋದು. ಈಗ ಅಮೇರಿಕನ್ 5G ಬಂದಿದೆ, ಈಗ ಚೈನೀಸು ಇದು ಜುನಾಕ ಗ್ರಾಸ್ ಬಂದಿದೆ, ಶುಗರ್ ಕೇನ್ ಬಂದಿದೆ, BH 13 ಇದೆ, ಕೋ 4, ಕೋ 5, ಕೋ 6, ತುಂಬಾ ನೇಪಿಯರ್ ಸರ್. ನಾವು ಕೆಲವೇ ಕೆಲವು ಇಂಟ್ರೊಡ್ಯೂಸ್ ಮಾಡಿದ್ವಿ. ಯಾಕೆ ಅಂದ್ರೆ ಅದ್ರಲ್ಲಿ ಆಯ್ಕೆ ಮಾಡಿ ತಂದಿರೋ ಸರ್ ಕಡ್ಡಿಗಳು ಇವು. ನೋಡಿ ಸರ್, ಇದು ಮೊದಲು ಜಸ್ಟ್ ಈಗ ಹೊಸ ಪ್ಲಾಂಟಿಂಗ್ ಮಾಡಿರೋದು ಈ ಲ್ಯಾಂಡು.
ಹಾ
ಮೊದಲನೇ ಕಡ್ಡಿಗೆ ಆಲ್ರೆಡಿ ಎಷ್ಟು ಮಿನಿಮಮ್ ಒಂದು 20-25 ಮೇಲೆ ಹೊಡೆದಿದೆ.
ಹೌದು.
ಇನ್ನ ಹೊಡಿತಾನೆ ಇದೆ, ಚಿಗುರು ಹೊಡಿತಾನೆ ಇದೆ. ಇದು ಹೊಸದಾಗಿ
ಹ್ಮ್
ಕಣ್ಣಿಗೆ ಕಾಣ್ತಾ ಇದೆ ನೋಡಿ, ಇದೆಲ್ಲ ಯಾವ ರೀತಿ ಬಂದಿದೆ ಅಂತ, ಬೆಳವಣಿಗೆ ಯಾವ ರೀತಿ ಆಗಿದೆ ಅಂತ ನೋಡಿ. ಯಾವ ರೀತಿ ಮೊದಲನೇ ಕಡ್ಡಿಗೆ ಯಾವ ರೀತಿ ಫಲವತ್ತಾಗಿ ಬರ್ತಾ ಇದೆ ಅಂತ ನಾವ್ ಹೇಳ್ದಲ್ಲ, ಕಡ್ಡಿ ಇಲ್ಲೇ ಇಟ್ಟಿದ್ವಿ, ಇಲ್ಲೇ ಕಡ್ಡಿ ಇದೆ ನೋಡಿ ಯಾವ ರೀತಿ ಬಂದಿದೆ ಅಂತ ಸರ್.
ಹ್ಮ್ ಅದು ಮೊದಲನೇ ಕಡ್ಡಿ ಸರ್ ಅದು.
ಮೊದಲನೇ ಕಡ್ಡಿ ನೋಡಿ ಸರ್ ಹೆಂಗ್ ಹೊಡಿತಾ ಇದೆ ಚಿಗುರು. ಈಗ ಒಂದೇ ಕಡ್ಡಿ ಏನ್ ಸರ್, ಬನ್ನಿ ಸರ್ ಹೋಗ್ಲಿ.
ಅದು ಒಂದೇ ಕಡ್ಡಿ. ಹಾ ಹಾ
1 2 3 4 5 5 6 7 8 9 10 10 11 12 13 14 15 16 17 18 19 20 21 22 23
23 ಕಡ್ಡಿ ಇದೆ ಸರ್.
23 ಕಡ್ಡಿ ಇದೆ. ಇನ್ನೂ 1 to double ಆಗುತ್ತಿದ್ದು.
ಇನ್ನೂ 1 to double ಆಗುತ್ತೆ.
ಹಾ, ಅನ್ನ ಚಿಗುರು ಚಿಗುರ್ತಾನೆ ಇರುತ್ತೆ. ಆಲ್ರೆಡಿ 10ರಿಂದ 12 ಅಡಿ ಇದೆ ಇದು ಆಲ್ರೆಡಿ.
ಹಾ ಸರ್.
ಹಾ, ಈಗ ಮಿನಿಮಮ್ 15 ಅಡಿ ಎತ್ತರ ಹೋಗುತ್ತೆ ಸರ್ ಇದು.
ಹಾ ಹಾ ರೈತರು ತಗೊಂಡೋಗಿ ನೆಟ್ ಮೇಲೆ ಎಷ್ಟೆಷ್ಟು ಅಡಿ ಬಂದ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿ
ಸರ್ ನೋಡಿ, ಈಗ ನೋಡಿ ಕಣ್ಣಾರೆ ಡೈಲಿ ಕಟ್ ಮಾಡ್ತೀವಿ, ಕಟ್ ಮಾಡ್ತಿರೋದು ನೋಡಿ.
ಹಾ
ಇದು ಆಲ್ರೆಡಿ ಎಷ್ಟು 20 ಡೇಸ್ ಆಗಿದೆ ಅಷ್ಟೇ.
ಹಾ ಹಾ
ಇದು ಕಟಿಂಗ್ ಆಗೋದು ಜಸ್ಟ್ 20 ಡೇಸ್ಗೆ ಯಾವ ರೀತಿ ಬಂದಿದೆ ಅಂತ ಆಲ್ರೆಡಿ 4 ಅಡಿಗೆ ಬಂದಿದೆ ಇದು ಆಲ್ರೆಡಿ 20 ಡೇಸ್ಗೆ.
ಹೌದು. ಹಾ
ಸರ್ ಹೆಂಗ್ ಗೊತ್ತಾ, ನಮ್ಮ ರೈತ ಅನ್ಕೊಂತಾರೆ ಕಟ್ ಮಾಡಿದ್ರೆ 20 ಡೇಸ್ಗೆ ಬರ್ತಾ? ನೋ, ಅದು ಬರ್ಬೇಕಂದ್ರೆ ಅದಕ್ಕೆ ಅದ ನೀರು ಗೊಬ್ಬರ ಎಲ್ಲ ಕೊಡಬೇಕು. ನಾವೀಗ ಒಂದು ಫುಡ್ ಯಾವ ರೀತಿ ತಗೊಂತೀವೋ, ನಾವು ಬೆಳಗ್ಗೆ ಮಧ್ಯಾಹ್ನ ಫುಡ್ ತಗೊಂಡು ನಾವು ಕೆಲಸ ಮಾಡಕ್ ಸಾಧ್ಯ? ಅದೇ ರೀತಿ ನಮ್ಮ ಗ್ರಾಸ್ಗೂ ಕೂಡ ಗೊಬ್ಬರ ಕೊಡಬೇಕು, ನೀರು ಚೆನ್ನಾಗಿ ಕೊಡಬೇಕು. ನೋಡಿ ಯಾವ ರೀತಿ 20 ದಿನಕ್ಕೆ ಬಂದಿದೆ ಕಡ್ಡಿ. ಈಗ ನಿಮ್ಗೆ ಕಣ್ಣಾರೆ ಕಾಣ್ತಾ ಇದೆ ಕಟಿಂಗ್ ಮಾಡಿರೋ ಲೈನ್ಸು.
ಹೌದೌದು ಸರ್.
ಡೈಲಿ ಒಂದ್ ಲೈನ್ ಎರಡು ಲೈನ್ ಕಟ್ ಮಾಡ್ತಿರ್ತೀವಿ. ಯಾವ ರೀತಿ ಚಿಗುರು ಹೊಡೆದಿದೆ, ಯಾವ ರೀತಿ ಬಂದಿದೆ ಸರ್. ಹೆಂಗ್ ಗೊತ್ತಾ, ಒಂದ್ ಲೈನ್ ಕೊಯ್ಕೊಂಡು ಹೋದ್ರೆ ಸಾಕು ಸರ್ ಒಂದ್ ದಿನಕ್ಕೆ ಮೇವು. ಒಂದ್ ಎಕರೆ ಹಾಕೊಂಡ್ಬಿಟ್ರೆ ಒಂದ್ ಲೈನ್ ಕೊಯ್ದು 45 ಲೈನ್ ಬಿದ್ರೆ ಒಂದ್ ಎಕರೆಗೆ ಫುಲ್ಲು ಒಂದ್ ಲೈನ್ ಕೊಯ್ದ್ರೆ 15 ಹಸು ಮೇಂಟೈನ್ ಮಾಡ್ಬೋದು
15 ಹಸು ಅಂದ್ರೆ ಕುರಿಗಳಾದ್ರೆ ಜಾಸ್ತಿನೇ ಮಾಡ್ಬೋದು.
ಮಿನಿಮಮ್. 150 200 ಸರ್ ಸ್ಟಾಲ್ ಫೀಡಿಂಗ್ ಮಾಡ್ಕೊಂಡ್ರೆ 15ರಿಂದ 20 ಹಸು ಕಂಪಲ್ಸರಿ ಮೇಂಟೈನ್ ಮಾಡ್ಬೋದು. ನೋಡಿ ಯಾವ ರೀತಿ ಬಂದಿದೆ ಅಂತ
ಸರ್. ಮತ್ತೆ ಯಾವ ತೋರಿಸ್ತೀರಾ ಸರ್ ಈಗ?
ಸರ್. ಬನ್ನಿ ನೆಕ್ಸ್ಟ್ ನಮ್ದು ಸ್ಮಾರ್ಟ್ ನೇಪಿಯರ್ ಇದೆ, ಕುರಿ ಮೇಕೆ ವಿಶೇಷವಾದ ತಳಿಗಳು ಇದೆ, ಮುಸ್ಕಿಂಜೋಳ ಕ್ರಾಸ್ ನೇಪಿಯರ್ ಇದೆ, ತೈವಾನ್ ಜಾಯಿಂಟ್ ಕಿಂಗ್ ಇದೆ, ಸೂಪರ್ ನೇಪಿಯರ್ ಇದೆ, 4G bullet.
ಹಾ ಹಾ
ಬನ್ನಿ ಸರ್ ತೋರಿಸ್ಕೊಡ್ತೀನಿ ಅಲ್ಲ ತೈವಾನ್ ಜಾಯಿಂಟ್ ಕಿಂಗ್ ಕಡ್ಡಿಗಳು ನೋಡಿ ಯಾವ ರೀತಿ ಕಡ್ಡಿಯ ಗುಣಮಟ್ಟ ಇದೆ ನೋಡಿ, ಎಲ್ಲ ಕಟ್ ಮಾಡ್ತಿರೋದು.
ಸರ್, ಇದು ಬೇರ್ ಸಮೇತನೇ ಕೊಡ್ತೀರಾ?
ಹಾ ಸರ್, ಬೇರು ಕಡ್ಡಿ ಮ್ಯಾಕ್ಸಿಮಮ್ ರಿಸಲ್ಟ್ಸ್ ಇದೆ ಯಾವುದೇ ಆಗಲಿ ಎಲ್ಲ ಈ ಥರ ಆಯ್ತಾ ನೋಡಿ. ಎಲ್ಲ ಕಡ್ಡಿ ಕೂಡ ಕಟಿಂಗ್ಸ್ ರೆಡಿ ಇರೋ ಕಡ್ಡಿಗಳು ಯಾವ ರೀತಿ ಕಟ್ ಮಾಡ್ತಿರೋದು. ಮ್ಯಾನ್ ಹ್ಯಾಂಡಲಿಂಗ್ ಕಡ್ಡಿ ಸರ್, ಯಾವುದು ಕೂಡ ಮಷೀನ ಕಟ್ ಮಾಡ್ತಾ ಇಲ್ಲ ನಾವು ಕಡ್ಡಿಗಳನ್ನ, ಎಲ್ಲ ಕೈಯಲ್ಲೇ.
ಎಲ್ಲ ಕೈಯಲ್ಲೇ.
ನೋಡಿ ಯಾವ ರೀತಿ ಇದೆ ಅಂತ. ಟೋಟಲ್ 5 ವೆರೈಟಿ ಕಡ್ಡಿಗಳು ಕೂಡ ನಾವು ಇದೇ ತರ ಕಟ್ ಮಾಡಿ ಕಳ್ಸ್ಕೊಡೋದು ನೀವು. ಕಡ್ಡಿಗಳು ಗುಣಮಟ್ಟ ಹೇಗಿದೆ ಅಂತ.
ಹಾ
ಇದು ರೆಡ್ ನೇಪಿಯರ್ ಕಟಿಂಗ್ಸ್ ಆಗ್ತಿರೋದು ನೋಡ್ತಾ ಇರೋ ನೀವೇ ಕಣ್ಣಾರೆ ಯಾವ ರೀತಿ ಇದೆ ಅಂತೆಲ್ಲ ನೋಡಿ ಹಂಗಿದೆ ಕಡ್ಡಿಗಳು.
ಹಾ
ನೋಡಿ ಈ ಕಡೆ ಎಣ್ಸ್ ಎಣ್ಸ್ ಇಟ್ಟಿದ್ವಿ ಆಲ್ರೆಡಿ 200 200 ಕಡ್ಡಿಗಳನ್ನ. ಈಗ ನಮ್ಮ ರೈತ ಅನ್ಕಂತಾರೆ ಡೌಟ್ ಸರ್ ಕಳ್ಸ್ಕೊಡ್ತಾರೆ ಇಲ್ಲ ಅಂತ.
ಕಡ್ಡಿ ಎಷ್ಟೆಷ್ಟು ಇಂಚು ಇರುತ್ತೆ ಒಂದೊಂದು?
ಸರ್ ಒಂದ್ ಕಡ್ಡಿ ಬಂದು 2 ಗೆಣ್ಣು, ಯಾವುದೇ ಕಡ್ಡಿ ತಗೊಂಡ್ರು ಕೂಡ 2 ಗೆಣ್ಣು ಕಂಪಲ್ಸರಿ.
ಹಾ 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 ಹಾ
ಈಗ ಸಿಂಗಲ್ ಗೆಣ್ಣು ಹಂಗೆ ಹಿಂಗೆ ಅಂತಾರೆ, ಸಿಂಗಲ್ ಗೆಣ್ಣು ಹಾಕಕ್ ಹೋಗ್ಬಾರ್ದು.
ಹಾ ಹಾ
ಸಿಂಗಲ್ ಗೆಣ್ಣು ಹಾಕ್ದಾಗ ಏನಾಗುತ್ತೆ, ಇಳುವರಿ ಕಡಿಮೆ ಬರುತ್ತೆ. ಡಬಲ್ ಗೆಣ್ಣು ಹಾಕ್ದಾಗ ಗೊತ್ತಾ, ಈ ಭೂಮಿಯಲ್ಲಿ ಹಾಕ್ದಾಗ ಎರಡು ಇಲ್ಲೂ ಕಿತ್ಕೊಳುತ್ತೆ ಇಲ್ಲೂ ಕಿತ್ಕೊಳುತ್ತೆ ಹುಲ್ಲು. ನೋಡಿದ್ರಲ್ಲಿ ನೀವು ಹೊಲದಲ್ಲಿ ತೋರಿಸಿದ್ದು ಯಾವ ರೀತಿ ಇದೆ ಅಂತ.
ಹೌದೌದು
ಸರ್ ಇವೆಲ್ಲ ಸ್ಮಾರ್ಟ್ ನೇಪಿಯರ್ ಕಡ್ಡಿಗಳು ನೋಡಿ ಯಾವ ರೀತಿ ಕಡ್ಡಿಗಳಿದೆ ಅಂತೆಲ್ಲ. 2 ಗೆಣ್ಣು 3 ಗೆಣ್ಣು. ಸ್ಮಾರ್ಟ್ ನೇಪಿಯರ್ ಕಡ್ಡಿ ಎಲ್ಲ 3 4 ಗೆಣ್ಣು ಕೊಡ್ತೀವಿ ನನ್ನ ಕಡ್ಡಿನ ಯಾವ ರೀತಿ ಇದೆ ಅಂತ. ಆಲ್ರೆಡಿ ಈಗ ಇದರಲ್ಲೇ ಚಿಗುರ್ತಾ ಇದ್ದಾವೆ ಅಲ್ಲಿ
ಸರ್. ಅವೆಲ್ಲ ಕಡ್ಡಿ ಉದ್ದ ಇದಾವೆ, ಇದು ಕಡ್ಡಿ ಸಣ್ಣಕ್ಕಿದೆಯಲ್ಲ, ಏನ್ ಅರ್ಥ?
ಸರ್. ಇದೇನಂದ್ರೆ ಇದು ಬರೋದೇ 5 ಫೀಟ್ ಅಲ್ಲ, 5ರಿಂದ 6 ಅಡಿ ಅಲ್ಲ.
ಹಾ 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 ಹಾ
ಈ ಕಡ್ಡಿಗಳು ಗೆಣ್ಣು ಮಾತ್ರ ತುಂಬಾ ಹತ್ತ ನೋಡಿ. ಇದು 1 2 3 4 5 6 7, ಕೆಲವೊಂದು 7 ಗೆಣ್ಣು 6 ಗೆಣ್ಣು 4 ಗೆಣ್ಣು, ಮಿನಿಮಮ್ 3 4 ಗೆಣ್ಣು ಮಿನಿಮಮ್ ಕೊಡೋದು ನಾವು. ಗೆಣ್ಣುಗಳು ಹತ್ರ ಸರ್ ಇವು 1 2 3. ಅದೇ ಇದು ಬರೋದೇ 5 ಅಡಿ ಇರುತ್ತೆ ಅಂತ ಗೆಣ್ಣುಗಳು ಹತ್ರ ಇರ್ತವೆ.
ಅದೇ ಬಾಹುಬಲಿ ಅಂದ್ರಲ್ಲ, ಅದೇ ಅಲ್ಲ ಸರ್?
ಅದೇ ಸರ್ ಇದು ಬಾಹುಬಲಿ ಕಡ್ಡಿಗಳು, ಅಂದ್ರೆ ಇಂಡೋನೇಷ್ಯಾ ಸ್ಮಾರ್ಟ್ ಕಡ್ಡಿಗಳು
ವರ್ಷದಲ್ಲಿ ಅಥವಾ ತಿಂಗಳಲ್ಲಿ ಇಂಥ ಟೈಮೇ ಫೋನ್ ಮಾಡ್ಬೇಕಂತ ಐತಾ?
Sir.
Any time?
Sir 365 days 24x7 ಯಾವಾಗ ಬೇಕಾದ್ರೂ ಓಕೆ. ಬೆಳಿಗ್ಗೆ ಒಂದು 7ರಿಂದ ಸಾಯಂಕಾಲ 10 ಗಂಟೆವರೆಗೂ ಬುಕ್ ಮಾಡ್ಕೋಬೋದು.
ಹಾ
ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡಿ.
ಆರ್ಡ್ರ್ ಇರವ?
ಹಾಂ ಸರ್, ಆರ್ಡರ್ ಇದೆ. ಮಿನಿಮಮ್ ಡೈಲಿ 15,000 20,000 ಕಟಿಂಗ್ ಮೂವಿಂಗ್ ಆಗ್ತಾನೆ ಇರುತ್ತೆ. ಇವತ್ತು ಕಟಿಂಗ್ ಆಯಿತು ಅಂದರೆ ನಾಳೆ ಬೆಳಿಗ್ಗೆ 8 ಉತ್ತರ ಕರ್ನಾಟಕ ಡಿಸ್ಪ್ಯಾಚ್ ಆಗುತ್ತೆ, ನಾಳೆ ಮಧ್ಯಾಹ್ನ ಸೌತ್ ಕರ್ನಾಟಕ ಡಿಸ್ಪ್ಯಾಚ್ ಆಗುತ್ತೆ. ವಿತಿನ್ ಡೇಲಿ. ಕೆಲವೇ ಕೆಲವು ಭಾಗಕ್ಕೆ ಮಾತ್ರ ವೇರಲ್ಲಿರೋ ಕಾಂಟ್ಯಾಕ್ಟ್ ಮಾತ್ರ ಒಂದು 2-3 ಡೇಸ್ ಆಗುತ್ತೆ ಅದಕ್ಕೆ. ಬಸ್ ಮುಖಾಂತರ ಮ್ಯಾಕ್ಸಿಮಮ್ 90% ಬಸ್ ಮುಖಾಂತರ ನಾವು ಕಳಿಸ್ಕೊಡೋದು. ಇದು ಬಂದು ತೈವಾನ್ ಜಾಯಿಂಟ್ ಕಿಂಗ್ ಅಂತ. ಸೈಜ್ ಸುಮಾರು 18ರಿಂದ 20 ಅಡಿ ಹೋಗುತ್ತೆ ಇದು.
18ರಿಂದ 20 ಅಡಿ ಹೈಟ್ ಹೋಗುತ್ತಾ ಸರ್?
18ರಿಂದ 20 ಅಡಿ ಹೋಗುತ್ತೆ.
ಹಾಂ,
ಇದ್ರ ವಾರ್ಷಿಕ ಇಳುವರಿ 250 ಟನ್ ಬರ್ತದೆ.
ಒಂದು ವರ್ಷಕ್ಕೆ 250 ಟನ್ನು.
ಹೌದು, ಮಿನಿಮಮ್ 20 ಹಸು, 200 ಕುರಿ ಮಿನಿಮಮ್ ಮೇಂಟೈನ್ ಮಾಡ್ಕೋಬೋದು ಸ್ಟಾಲ್ ಫೀಡಿಂಗಲ್ಲಿ.
ಹಾಂ ಹಾಂ ಹಾಂ,
ಆವಾಗ ಈ ಕಡ್ಡಿ ಕೂಡ ನಮ್ಮ ಕಡೆ ಸಿಗುತ್ತೆ. ನೋಡ್ತಾ ಇದ್ದ ಈಗ ಆಲ್ರೆಡಿ ಎಷ್ಟಿದೆ. ಈಗ ನಾನು 6 ಫೀಟ್ ಅಂದರೆ ನೋಡಿ, ನಾನು 6.25 ಅಡಿ ಇದ್ದೀನಿ.
ಹೌದು ಸರ್,
ಈಗ ಆಲ್ರೆಡಿ ಈಗಾಗಲೇ ಸರಿ ಸುಮಾರು ನಿಮಗೆ ಒಂದು 12 ಅಡಿ ಇದೆ. ಇನ್ನು 10 ಫೂಟ್ ಹೋಗುದು.
ಹೌದು
ಟೋಟಲ್ 18ರಿಂದ 20 ಅಡಿ ಬರುತ್ತೆ ಸರ್ ಇದು. ಅತ್ಯಧಿಕ ಇಳುವರಿ ಬರೋ ಮೇವು ತೈವಾನ್ ಜಾಯಿಂಟ್ ಕಿಂಗ್ ಅಂತ. ಈ ಕರ್ನಾಟಕದಲ್ಲಿ ಅತಿ ಹೆಚ್ಚು ಇಳುವರಿ ಕೊಡೋ ಮೇವು ಇದೇನೆ ಈಗ ಪ್ರೆಸೆಂಟ್.
ಸರ್. ಈಗ ರೈತರು ಇದನ್ನ ಕಡ್ಡಿನ ನೆಟ್ಟು ಎಷ್ಟು ದಿನಕ್ಕೆ ಕಟಾವಿಗೆ ಬರುತ್ತೆ ಸರ್ ಇದು?
ಸರ್ ಮೊದಲನೇ ಕಟಿಂಗ್ಸ್ 70 ಡೇಸಿಗೆ ಬರುತ್ತೆ.
ಹಾಂ,
ಆಫ್ಟರ್ ಕಟಿಂಗ್ಸ್
70ನಾ ಸರ್?
70 ದಿನ ಮೊದಲನೇ ಕಟಿಂಗು.
ಹಾಂ ಹಾಂ.
ಆಫ್ಟರ್ ಕಟಿಂಗು 30ರಿಂದ 45 ದಿನಕ್ಕೆ ಮೇವು ಸಿಗುತ್ತೆ ಕಟಿಂಗ್ ಮಾಡೋಕ್ಕೆ. ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಮೇವಿಗೆ ಶಾಶ್ವತ ಪರಿಹಾರ.
ಆಮೇಲೆ ಸರ್ ಇದು ಪೌಷ್ಟಿಕಾಂಶ ಏನಿರುತ್ತೆ ಸರ್?
ಪೌಷ್ಟಿಕಾಂಶ ಬಂದು 16% ಪ್ರೋಟೀನ್ ಇದೆ, 18ರಿಂದ 20% ಫೈಬರ್ ಕಂಟೆಂಟ್ ಇದೆ, 24 ಇದಿದೆ ಡೈಜೆಷನ್ ಕಂಟೆಂಟು.
ಸರ್ ಹೇಗೆ ರೈತರು ಬೆಳವಣಿಗೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಇದು ಒಂದು ಸ್ವಲ್ಪ?
ಸರ್ ಮಾಮೂಲಿ ನಾವು ಕಬ್ಬು ನಾಡಿ ಥರ ಮಾಡೋದು ನಡೆಯುತ್ತೆ, ಈ ಥರ ಬದಿ ಮಾಡಿಕೊಂಡು ನಡೆಯುತ್ತೆ, ಡೈರೆಕ್ಟ್ ಡ್ರಿಪ್ ಇರಿಗೇಷನ್ ಮಾಡಿ ನಡೆಯುತ್ತೆ, ಇಲ್ಲ ಡೈರೆಕ್ಟ್ ನಾವು ನೀರು ಹಾಯ್ತೀವಿ ಒಂದು ನಡೆಯುತ್ತೆ. ಯಾವ ರೀತಿ ಬೇಕಾದ್ರೂ ಮಾಡ್ಕೋಬೋದು.
ಯಾವುದೇ ಔಷಧಿ ಹೊಡೆಯೋದು ಏನು ಬೇಡ,
ಔಷಧಿ ಗಿೌಷಧಿ ಏನು ಅವಶ್ಯಕತೆ ಇಲ್ಲ ಸರ್.
ಏನು ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ಒಳ್ಳೆ ಇಳುವರಿ ಬರುತ್ತೆ.
ಕೊಟ್ಟಿಗೆ ಒಬ್ಬರು ಒಂದು ಹಾಕಿದ್ರೆ ಸಾಕು.
ಹಾಂ
ಬೇಕಾದ್ರೆ ಆರ್ಗ್ಯಾನಿಕ್ ಬೇಕಾದ್ರೆ ಮಾಡ್ಕೋಬೋದು ನಾವು. ಬೇಕಾದ್ರೆ ಇನ್ನೂ ನಮ್ಮ ರೈತರು ಇಲ್ಲಿ ಮೇವು ಬರುತ್ತೆ ಜಾಸ್ತಿ ಒಂದೇ ಪಟ್ಟು ಬರುತ್ತೆ ಅಂದಾಗ ಸೈಲೇಜ್ ಕೂಡ ಮಾಡ್ಕೊಂಡು ಬೇಸಿಕಲಿ ಸ್ಟಾಕ್ ಮಾಡ್ಕೋಬೋದು. ಈ ಮಳೆಗಾಲದಲ್ಲಿ ನಾವು ಚೆನ್ನಾಗಿ ಕಟ್ ಮಾಡ್ಕೊಂಡು 40-45 ಡೇಸ್ ಬರುತ್ತೆ, ಖಾಲಿ ಆಗಲ್ಲ ಎಕರೆ ಫುಲ್ ಮೇವು. ಈ ಒಂದು ಎಕರೆ ಮೇವು ಮಿನಿಮಮ್ 200 ಟನ್ ಬರುತ್ತೆ ಅಂದಾಗ ಈಗ ಒಂದು ಕಟಿಂಗಿಗೆ ಮಿನಿಮಮ್ 40 ಟನ್ ಬರುತ್ತೆ, 40 ಟನ್ ಖಾಲಿ ಆಗಲ್ಲ. ಅವಾಗ ಏನು ಮಾಡ್ಬೋದು ನಾವು ಸೈಲೇಜ್ಗಳು ಮಾಡ್ಕೋಬೋದು ನೀವು. ಬೇಕಾದ್ರೆ ಪ್ಯಾಕಿಂಗ್ ಅಲ್ಲಿ ಇದು ಅವ್ರು ಹೆಂಗೆ ಇದು ಅನುಕೂಲ ಇದೆ ಅವ್ರ ರೀತಿ ಸೈಲೇಜ್ ಮಾಡ್ಕೊಂಡು ಬೇಕಾದ್ರೆ ಸ್ಟಾಕ್ ಮಾಡ್ಕೋಬೋದು. ಬೇಸಿಗೆ ಕಾಲಕ್ಕೆ ಈಗಲೇ ಸ್ಟಾಕ್ ಮಾಡ್ಕೋಬೋದು ಬೇಕಾದ್ರೆ ನಾವು. ಇದು ಕ್ವಾಲಿಟಿ ಬಂದು ನೇಪಿಯರ್ದು 5,500 ಇದಿದೆ ಒಂದು ಇದು ಟನ್ ವ್ಯಾಲ್ಯೂ ಅಂದರೆ 5.5 ರೂಪಾಯಿ ಕೆಜಿ ವ್ಯಾಲ್ಯೂ ಇದೆ.
1 kg ಬೆಲೆ 5.5 ಇದೆ ಅಂದರೆ ಒಂದು ಕ್ವಿಂಟಲ್ಗೆ 550 ರೂಪಾಯಿ, ಒಂದು ಟನ್ನಿಗೆ 5,500 ಪ್ರೆಸೆಂಟ್ ಇರೋದು ವ್ಯಾಲ್ಯೂ. ಒಂದು ನೇಪಿಯರ್ ವೆರೈಟಿ ಇದು ಸೈಲೇಜು. ಅದೇ ನೀವು ಮುಸ್ಕಿನ ಜೋಳ ಬೇಸ್ ಹೋಗ್ತೀವಿ ನಾವು 8 ರೂಪಾಯಿ 9 ರೂಪಾಯಿ ಇದೆ ಪ್ರೆಸೆಂಟ್. ಬೇಸಿಕ್ ಆದಾಗ 10 ರೂಪಾಯಿ ಆಗುತ್ತೆ. ಆವಾಗ ರೈತರು ಬುದ್ಧಿವಂತಿಕೆ ಓಡಿಸ್ಕೊಂಡು ಸೈಲೇಜ್ ಬೇಕಾದ್ರೆ ಮಾಡ್ಕೋಬಹುದು. ಕಟಿಂಗ್ ಮಾಡೋ ವಿಧಾನ ಅತ್ಯುತ್ತಮ ಗುಣಮಟ್ಟದ ಇರಬೇಕು. ಈ ಥರ ಮ್ಯಾಕ್ಸಿಮಮ್ ಏನಿದೆಯೋ ಸೀದಾ ಬುಡಕ ನಾವು ಹೊಡೆದ್ರೆ ತುಂಬಾ ಅನುಕೂಲ. ಈ ಥರ ಬುಡಕದ ಹೋಗೋಕೆ ಕೊಯ್ತಾ ಇರುತ್ತೆ, ಮತ್ತೆ ಹೊಸ ಬರ್ತಾ ಇರುತ್ತೆ.
ಬುಡಕಂತಾನೆ ಕಟ್ ಮಾಡ್ಕೊಂಡ್ರೆ ನಡೀತತೆ.
ಸರ್, ಬುಡಕಂತ ಕಟ್ ಮಾಡಿದ್ರೆ 10 ವರ್ಷ ಬರೋದು ಇನ್ನೆರಡು ವರ್ಷ ಹೆಂಗೆ ಇನ್ಕ್ರೀಸ್ ಮಾಡ್ಕೋಬಹುದು ನಾವು.
ಸರ್, ಏನು ಇದೆಲ್ಲ ನೀವು ಕೈಯಲ್ಲಿ ಕಟ್ ಮಾಡ್ಸಿರೋದ ಮಿಷಿನ್ ಅಲ್ಲ ಸರ್?
ನೋಡಿ ಸರ್, ಎಲ್ಲ ಸರ್ ನಾವು ಮ್ಯಾನ್ ಹ್ಯಾಂಡಲಿಂಗು, ನಮ್ಮ ಹತ್ರ ಮಷೀನ್ಸ್ ಇದೆ, ಬಟ್ ಮಾಡೋದು ನಾವು ಮ್ಯಾನ್ ಹ್ಯಾಂಡಲಿಂಗ್.
ಹಾ ಹಾ ಹಾ.
ಯಾಕೆ ಅಂದ್ರೆ ರೈತರಿಗೆ ಉತ್ತಮವಾದ ಗುಣಮಟ್ಟದ ಕಡ್ಡಿಗಳನ್ನ ಕೊಡಬೇಕು ಅನ್ನೋದು ಒಂದು ಉದ್ದೇಶ ಅಷ್ಟೇ. ನೋಡಿ ಯಾವ ರೀತಿ ಬಂದಿದೆ ಅಂತ ಕಾಣ್ತದೆ ನಿಮ್ಮ ಕಣ್ಣಿಗೆ ಆಲ್ರೆಡಿ ಯಾವ ರೀತಿ ಇದೆ ಅಂತ. ಕಟಿಂಗ್ಸು ಕ್ವಾಲಿಟಿ ಕಡ್ಡಿಗಳನ್ನ ಸಪ್ಲೈ ಮಾಡ್ತೀವಿ. ನೋಡಿ ಯಾವ ರೀತಿ ಬಂದಿದೆ ಅಂತ. ಉದಾಹರಣೆ ನೋಡಿ, ಒಂದು ನೋಡಿ ನೀರು ನೋಡಿದ ನೀರು ಹೆಂಗ್ ಸಿಡಿತದೆ ಗೊತ್ತಾ? ಮಿನಿಮಮ್ ಒಂದು 7 ಅಡಿ ಇದ್ರು ಯಾವ ರೀತಿ ನೀರು ಇದೆ ನೋಡಿ. ಈಗ ಜನ ಅಂತಾರೆ ಸರ್ ನಮ್ಮಲ್ಲೂ ಇದು ನೇಪಿಯರ್ ಇದೆ ಅಂತಾರೆ. ಇವು ಬಂದು ತೈವಾನ್ ಜಾಯಿಂಟ್ ಕಿಂಗ್ ಅಂತ ವಿಶೇಷವಾಗಿ ಡೆವಲಪ್ ಆಗಿರೋ ನೇಪಿಯರ್ಗಳು ಇವೆಲ್ಲ ತೈವಾನ್ ಕಂಟ್ರಿಯಿಂದ ಇಂಪೋರ್ಟ್ ಮಾಡಿರೋದು. ನೋಡಿ ಯಾವ ರೀತಿ ಇದೆ, ಕಪ್ ತರ ಇದೆ. ಇವತ್ತು ಯಾವುದೇ ಆಗಲಿ ಪ್ರಾಕ್ಟಿಕಲ್ ನೋಡಿ ನಾವು ಮಾಡೋದು ತುಂಬಾ ಅನುಕೂಲ.
ಸರ್, ಈಗ ಇದಕ್ಕೆ ಇವೆರಡು ತೋರಿಸಿದ್ರಲ್ಲ ನೀವು, ಅವೆರಡಕ್ಕೆ ನೀರಿನ ಪ್ರಮಾಣ ಎಷ್ಟು ಕೊಟ್ರೆ ಚೆನ್ನಾಗೆ?
ಹಾ ಸರ್, ವೀಕಿಗೆ ಒನ್ ಟೈಮ್ ಕೊಟ್ಟು ನಡೆಯುತ್ತೆ, 10 days 15 days ನಡೆಯುತ್ತೆ. ಕೊಡೋ ನೀರಿನ ಇದ್ರ ಮೇಲೆ ಡಿಪೆಂಡು, ಏನು ಡೈಲಿ ಕೊಡ್ಬೇಕನ್ನೋ ಅವಶ್ಯಕತೆ ಇಲ್ಲ. ಬಟ್ ನಾಟಿ ಮಾಡುವ ಟೈಮಲ್ಲಿ ಡೇ ಬೈ ಡೇ ಕಂಪಲ್ಸರಿ ಕೊಡಬೇಕು. ಮಳೆ ಬರೋದಂದ್ರೆ ನಿಲ್ಲಕ್ಕೆ ಹೋಗ್ಬಾರ್ದು. ಡೇ ಬೈ ಡೇ ಏನು ಕೊಡ್ಬೇಕಂದ್ರೆ ಈ ಕಡ್ಡಿಯಲ್ಲಿ ಬೇರ್ ಬಿಟ್ಟಿರಲ್ಲ ಇನ್ನ. ಸೊ ಬೇರ್ ಬಿಟ್ಟವರೆಗೂ ಕಡ್ಡಿಲಿ ಚೆನ್ನಾಗಿ ನೀರು ಕೊಟ್ಟರೆ ಅನುಕೂಲ. ನೋಡಿ ಯಾವ ರೀತಿ ಕಡ್ಡಿ ಗುಣಮಟ್ಟ ಇದೆ ಅಂತ, ಯಾವ ರೀತಿ ಆಲ್ರೆಡಿ ಬೇರ್ ಹೊಡಿತಾ ಇದೆ, ಆಲ್ರೆಡಿ ಚಿಗುರು ಬರ್ತಾ ಇದೆ, ಕಡ್ಡಿಲೇ ಚಿಗುರು ಹೊಡಿತಾ ಇದೆ ಆಲ್ರೆಡಿ. ನೋಡಿ ಇದು ಯಾವತ್ತೇ ಆಗಲಿ ತುಳಿ ಮ್ಯಾಗ್ ದಿಕ್ಕಿಗಿರ್ಬೇಕು. ಈ ಥರ ಎರಡು ಗಂಟು ಕಟ್ ಮಾಡೋದು ಅಂದ್ರೆ ಈ ಗಂಡು ಕೆಳಗಡೆ ಇರಬೇಕು, ಇದು ಮ್ಯಾಕ್ ಇರಬೇಕು. 45 ಡಿಗ್ರಿ ಅಂಗಲ್ ನಾಟಿ ಮಾಡಬೇಕು
ಸರ್, ಒಂದ್ ಕಡ್ಡಿಯಿಂದ ಒಂದ್ ಕಡ್ಡಿ ದೂರಕ್ಕೆ ಎಷ್ಟು ಬಿಟ್ರೆ ಚೆನ್ನಾಗೆ?
ಸರ್. ಈಗ ಕಡ್ಡಿಯಿಂದ ಕಡ್ಡಿಗೆ, ಗಿಡದಿಂದ ಗಿಡಕ್ಕೆ 1 ಅಡಿ ಕೊಟ್ಟು ನಡೆಯುತ್ತೆ. ಬಟ್ ಲೈನಿಂದ ಲೈನ್ 3 ಅಡಿ ಕೊಟ್ಟಾಗ ಗಿಡದಿಂದ ಗಿಡಕ್ಕೆ 1 ಅಡಿ ಕೊಡಬೇಕು. ಲೈನಿಂದ ಲೈನಿಗೆ 2.5 ಕೊಟ್ಟಾಗ ಗಿಡದಿಂದ ಗಿಡಕ್ಕೆ 1.5 ಅಡಿ ಕೊಡಬೇಕು. ಡಿಪೆಂಡ್ ಅಪಾನ್ ಲೈನ್ ಮತ್ತೆ ಗಾತ್ರದ ಮೇಲೆ ಡಿಪೆಂಡ್. 1 into 3 okay, 1.5 into 2 2.5 ಆದ್ರೂ ಓಕೆ. ಮಿನಿಮಮ್ ಎಕರೆಗೆ ಸರಿ ಸುಮಾರು 8,000 ಕಡ್ಡಿ ಬೇಕಾಗುತ್ತೆ. ಯಾವುದೇ ಕಡ್ಡಿ ತಗೊಂಡು 8,000 ಇಂದ 10,000 ನಡೆಯುತ್ತೆ ಸರ್.
ಸರ್, ಈಗ ಇವೆ ನಿಮ್ಮ ಹತ್ರ ಆರ್ಡರ್ ಹಾಕ್ದಾಗ ಬರೇ ಒಂದೇ 500 ಹಾಕ್ಬೇಕಾ ಅಥವಾ ಮಿಕ್ಸಿಂಗ್ ಹಾಕಂದ್ರೆ ಕೊಡ್ತೀರಾ?
ಸರ್ ಮಿಕ್ಸಿಂಗ್ ಕೇಳಿದ್ರೆ ಕೊಡ್ತೀವಿ, ಒಂದೇ ಕಡ್ಡಿ ಕೇಳಿದ್ರೆ ಕೊಡ್ತೀವಿ. ಯಾವ ವೆರೈಟಿ ನಮ್ಮ ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿದ್ರೆ ಲಿಸ್ಟ್ ಬರುತ್ತೆ, ಸೈಜ್ ಲಿಸ್ಟು ಎಲ್ಲ ಕಡೆ ಕೇಳಿದ್ರೆ ನೀವು 5 ವೆರೈಟಿ ಕೊಡಿ ಸರ್ ಒಂದು ಕೊಡ್ತೀವಿ, ಸಿಂಗಲ್ ವೆರೈಟಿ ಕೇಳಿದ್ರೆ ಕೊಡ್ತೀವಿ. ಆವಾಗ ಮಿನಿಮಮ್ 500 ಕಡ್ಡಿ ಕಂಪಲ್ಸರಿ ನಾವು ಬುಕ್ ಮಾಡೋದು. ಸ್ಪಾಟಿಗೆ ಬಂದು ಬೇಕಾದ್ರೆ ಎಷ್ಟು ಬೇಕಾದ್ರೆ ತಗೋಬೋದು, ಅದು ಸೆಕೆಂಡರಿ. ಬಟ್ ಬುಕಿಂಗ್ ಅಂತ ಬಂದಾಗ 500 ಕಂಪಲ್ಸರಿ. ನೋಡಿ ಸರ್, ಕಡ್ಡಿ ಇದು ಯಾವ ರೀತಿ ಗುಣಮಟ್ಟ ಇದೆ ಅಂತ, ಕಡ್ಡಿಯ ಗಾತ್ರ.
ಇವತ್ತು ಯಾವುದೇ ಅಲ್ಲಿ ಗುಣಮಟ್ಟ ಮುಖ್ಯ ಸರ್. ನಾವು ಕೊಡೋ ಕಡ್ಡಿ ಗುಣಮಟ್ಟದಿಂದ ಕೂಡಿರಬೇಕು. ಈ ಗುಣಮಟ್ಟದಿಂದ ಕೊಡಿದ್ರೆ ರೈತರು ಕೂಡ ಇದು ಮಾಡ್ತಾರೆ. ಈಗ ನಾವು ಎಂಟೈರ್ ಕರ್ನಾಟಕಕ್ಕೆ ಮಿನಿಮಮ್ ನಮ್ಗೆ ಈಗಾಗಲೇ 40,000ಕ್ಕೂ ಅಧಿಕ ರೈತ ಮತ್ತೆ ಪರ್ಚೇಸ್ ಮಾಡಿದರೆ KMF ಇಂದ ಅಗ್ರಿಮೆಂಟ್ ಇದೆ. ಮೈಸೂರು ಜೂ ಕಡೆ ನಾವು ಸಪ್ಲೈ ಮಾಡ್ತೀವಿ. ಈಗ ದುಬಾರೆ ಫಾರೆಸ್ಟು, ಗೋಣಿಕೊಪ್ಪ ಫಾರೆಸ್ಟು ಎಲ್ಲ ಕಡೆ ನಾವು ಸಪ್ಲೈ ಮಾಡ್ತಾ ಇದೀವಿ. ಈಗ ಚಾಮರಾಜನಗರ ಡೈರಿ ಫಾರ್ಮ್ ಇರುವುದು, ಜಮಖಂಡಿ, ಮುಧೋಳ, ಬಾಗಲಕೋಟೆ, ಗುಲ್ಬರ್ಗ, ಹುಬ್ಳಿ, ಬೆಳಗಾಂ, ಈ ಕಡೆ Mangaluru, Mulki, Kundapura, Udupi, Bengaluru sir, entire Karnataka ಪ್ರತಿ ತಾಲೂಕು ಪ್ರತಿ ಹಳ್ಳಿಗಳು ಸಪ್ಲೈ ಮಾಡ್ತಾ ಇದ್ವಿ. ಬೇಕಾದ್ರೆ ನಿಮ್ಮ ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ ಬೇಕಾದ್ರೆ ಹೋಗಿ ನಮ್ಮ ಕಡ್ಡಿ ಬುಕ್ ಮಾಡ್ಕೋಬೋದು ನೀವು. ನ್ಯಾಚುರಲ್ ಫಾರ್ಮ್ ಸಿರಾ ಅಂತ ಬರ್ತದೆ. ನೀವು ಬೇಕಾದ್ರೆ ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ ಹೋಗಿ ಬೇಕಾದ್ರೆ ಬುಕ್ ಮಾಡ್ಕೋಬೋದು. ಬಟ್ ಕಾಸ್ಟಿಂಗ್ ಹೆವಿ ಆಗುತ್ತೆ, ಟ್ಯಾಕ್ಸ್ ಎಲ್ಲ. ನೀವು ಡೈರೆಕ್ಟ್ ಬೈ ಮಾಡೋದು ತುಂಬ ಅನುಕೂಲ.